ಯಾರಿಗೆ ತಾನೇ ಇಷ್ಟ ಇಲ್ಲರಿ ನಮ್ಮ ಸ್ಕಿನ್ನ ಗ್ಲೋಯಿಂಗ್, ಬ್ರೈಟ್ನಿಂಗ್, ಹೊಳಿತಾ ಇರಬೇಕು, ಕ್ಲಿಯರ್ ಆಗಿರಬೇಕು, ಪಿಂಪಲ್ ಫ್ರೀ ಆಗಿರಬೇಕು ಅಂಥೇಳಿ. ಆಮೇಲೆ ಈ ವಿಂಟರ್ನ್ಯಾಗ, ಈ ಚಳಿಗಾಲದಾಗ ಅದು ಸಾಧ್ಯ ಇಲ್ಲ ಅನ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಸೊ ನಮ್ಮ ಮುಖದಲ್ಲಿರುವಂಥ ಬ್ಲ್ಯಾಮಿಷಸ್, ಆಮೇಲೆ ಬಂಗು, ಕಪ್ಪು ಕಲೆ ಎಲ್ಲನೂ ತೆಗೆದು ಹಾಕುವಂಥ ಒಳ್ಳೆ ಕೆಲಸ, ಒಳ್ಳೆ ಒಂದು ರಾಮಬಾಣ ರೀ ಇದು. ನಮ್ಮ ಸ್ಕಿನ್ನೆಲ್ಲ ಈ ವಿಂಟರ್ನಾಗೆಲ್ಲ ವೈಟ್ ವೈಟ್ ಆಗಿರುತ್ತೆ. ಕೆದರ್ಕೊಂಡ್ರೆ ಅದು ವೈಟ್ ವೈಟ್ ಕಿತ್ತು ಬರ್ತಾ ಇರುತ್ತೆ ನಮ್ಮ ಸ್ಕಿನ್ನ. ನಮ್ಮ ಸ್ಕಿನ್ನ ಸನ್ ಟ್ಯಾನ್ ಆಗಿರುತ್ತೆ, ಗ್ಲೋಯಿಂಗ್ ಇರೋದಿಲ್ಲ, ಸ್ಮೂತ್ ಆಗಿರೋದಿಲ್ಲ, ಆಮೇಲೆ ಬ್ರೈಟ್ನಿಂಗ್ ಆಗಿರೋದಿಲ್ಲ, ಹೊಳಿತಾ ಇರೋದಿಲ್ಲ, ಡಲ್ ಆಗಿರುತ್ತೆ, ಡಾರ್ಕ್ ಆಗಿರುತ್ತೆ. ಸೊ ಅಂಥವ್ರಿಗೆಲ್ಲ ಹೇಳಿ ಮಾಡಿಸೋಂಥ ಒಂದು ಒಳ್ಳೆಯ ಮನೆ ಮದ್ದು ರೀ. ರೂಪಾಯಿ ಖರ್ಚಿಲ್ದಂಗೆ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ನಾವು ಇವತ್ತು ಯೂಸ್ ಮಾಡಿಕೊಂಡು ಸೂಪರ್ ಆಗಿರುವಂಥ ಒಂದು ಒಳ್ಳೆ ಮನೆ ಮದ್ದನ್ನು ಮಾಡಿ ತೋರಿಸ್ಲಿಕ್ಕತ್ತೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ನಿಮಗೆ ಹೆಂಗೆ ಅನ್ನಿಸ್ತಪ್ಪ ಈ ವಿಡಿಯೋ ಅಂತ ಚಿಕ್ಕದಾಗಿ ಕಮೆಂಟ್ ಮಾಡಿರಿ. ಬೇರೆ ಯಾವುದಾದ್ರೂ ವಿಡಿಯೋ ಬೇಕಂದ್ರೂ ನೀವು ಇಲ್ಲಿ ಕಮೆಂಟ್ ಮಾಡ್ಬೋದು. ನಾ ಈ ವಿಡಿಯೋನ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಜಾಸ್ತಿ ಲಾಂಗ್ ಮಾಡಿಲ್ಲ. ಸೊ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಎಲ್ಲರೂ ಕೇಳಲಿಕತ್ತಿದ್ರೆ ಅಕ್ಕ ಈ ವಿಂಟರ್ ಸೀಸನ್ ಒಳಗೆ ನಮ್ಮ ಫೇಸ್ ವೈಟ್ನಿಂಗ್ ಕ್ರೀಮ್ ತೊಗೊಂಡು ಬರ್ರಿ ಅಂಥೇಳಿ. ಇದನ್ನು ನೀವು ನೈಟ್ ಕ್ರೀಮ್ ಅಂತ ಹೇಳ್ಬೋದು. ಒಳ್ಳೆ ಒಂದು ಸೂಪರ್ ಆಗಿರುವಂಥ ಒಂದು ನಮ್ಮ ಸ್ಕಿನ್ನಿಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆಯ ರಾಮಬಾಣ, ಒಂದು ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು ರೀ. ಸೊ ನಾನಿಲ್ಲಿ ಮೊದಲನೇದಾಗಿ ಒಂದು ಬಟ್ಲದೊಳಗೆ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನೇ ತೊಗೊಂಡ್ರಿ. ಪ್ಯಾರಾಚೂಟೇ ತೊಗೊಳ್ರಿ ಕೊಬ್ಬರಿ ಎಣ್ಣೆ. ಮತ್ತು ಬೇರೆ ಯಾವುದಾದ್ರೂ ನೀವು ಯೂಸ್ ಮಾಡ್ಬಂದ್ರೆ ಮಾಡ್ಕೋಬೋದು. ಬಟ್ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ ಎಲ್ಲರ ಮನೆಯೊಳಗೂ ಭಾಳ ಈಸಿಯಾಗಿ ಅವೈಲೇಬಲ್ ಇರುತ್ತೆ. ಅದನ್ನು ನಾವು ಚಿಕ್ಕವರಿಂದನೂ ಯೂಸ್ ಮಾಡ್ಕೊಂಡು ಬಂದೀವಿ. ಸೊ ಹಾಗಾಗಿ ಎಲ್ರಿಗೂ ಈಸಿಯಾಗಿ ಇರಲಿ ಅಂಥೇಳಿ ನಾನು ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನೇ ತೊಗೊಂಡೇನಿ ರೀ. ಸೊ ಮತ್ತು ನೀವು ಕಮೆಂಟ್ ಹಾಕಲಿಕ್ಕೆ ಹೋಗ್ಬ್ಯಾಡ್ರಿ, ಅಕ್ಕ ಇದ್ರದ್ದು ಅಡ್ವರ್ಟೈಸ್ಮೆಂಟ್ ಮಾಡ್ಲಿಕ್ಕತ್ತೀರೇನು ಅಂತ. ಸೊ ಹಾಗೇನಿಲ್ಲ. ಸೊ ನಾನಿಲ್ಲಿ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆಯನ್ನು ತೊಗೊಂಡೀನಿ. ಸೊ ಅದನ್ನು ಒಂದು 2 ಸ್ಪೂನ್ ಹಾಕ್ಕೊಳ್ರಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೆ ನೀವು ಯೂಸ್ ಮಾಡ್ಬೋದು. ಆಮೇಲೆ ಭಾಳ ಜನ ಕೇಳಿಕತ್ತಿದ್ರಿ ಫ್ರಿಜ್ ಒಳಗೆ ಇಡೋದನ್ನು ತೋರಿಸ್ಲಿಕ್ಕೆ ಹೋಗ್ಬ್ಯಾಡ್ರಿ. ಹೊರಗಡೆ ನಮಗೆ ನಮ್ಮ ಮನೆಯಲ್ಲಿ ಫ್ರಿಜ್ ಇಲ್ಲ, ಫ್ರಿಜ್ ಯಾರ ಮನೆಯಲ್ಲಿ ಇರೋದಿಲ್ಲ ಅವರಿಗೆ ಸೂಪರಾಗಿರುತ್ತೆ ರೀ ಈ ಒಂದು ಕ್ರೀಮ್. ನಾನಿಲ್ಲಿ 2 ಸ್ಪೂನು ಕೊಬ್ಬರಿ ಎಣ್ಣೆ, 2 ಸ್ಪೂನು ಪತಂಜಲಿ ಅವ್ರದ್ದು ಆಲೋವೆರಾ ಜೆಲ್ ಯೂಸ್ ಮಾಡೀನಿ. ಅದನ್ನು ಸಹಿತ 2 ಸ್ಪೂನ್ ಹಾಕ್ಕೊಳ್ರಿ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನು ನೀವು ರೂಮ್ ಟೆಂಪ್ರೇಚರಿಂದ ಹೊರಗಡೆನೇ ಇಡಬಹುದು, ಫ್ರಿಜ್ ಒಳಗೆ ಇಡೋ ಅವಶ್ಯಕತೆ ಇಲ್ಲ. ಬಟ್ ಫ್ರಿಜ್ ಒಳಗೆ ಇಟ್ಟರೆ ಇನ್ನೂ ಒಳ್ಳೆಯದು. ಸ್ವಲ್ಪ ನೀವು ತಣ್ಣಂದು ಹಚ್ಕೊಂಡ್ರೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಓಪನ್ ಪೋರ್ಸಸ್ ಏನಿರುತ್ತಲ್ರಿ ಅವೆಲ್ಲ ಮಾಯ ಆಗ್ತವೆ. ಆಮೇಲೆ ನಿಮ್ಮ ಸ್ಕಿನ್ನ ಶ್ರಿಂಕ್ ಆಗುತ್ತೆ, ಅಂದರೆ ಲೂಸ್ ಆಗಿರುತ್ತಲ್ಲ ಅದೆಲ್ಲ ಶ್ರಿಂಕ್ ಆಗುತ್ತೆ, ಟೈಟನ್ ಆಗುತ್ತೆ. ಸೊ ನಾವು ಆಲ್ರೆಡಿ ಬೇರೆ ವಿಡಿಯೋದಲ್ಲಿ ಹೇಳೀನಿ, ಬೇರೆ ವಿಡಿಯೋದೊಳಗೂ ಸಹಿತ ನೈಟ್ ಕ್ರೀಮ್ ಇದಾವೆ. ಸೊ ಅದನ್ನು ಸಹಿತ ಯೂಸ್ ಮಾಡ್ಕೊಳ್ರಿ. ಈ ಒಂದು ಚಳಿಗಾಲ ಹೆಂಗೆ ಹೋಯಿತು ಅಂತ ನಿಮಗೆ ಗೊತ್ತೇ ಆಗೋದಿಲ್ಲ. ಚಳಿಗಾಲ ಬಂದಿತ್ತು ಅಂಥೇಳಿ ನಿಮ್ಗೆ ಅನಿಸೋದೇ ಇಲ್ಲ. ಅಷ್ಟೊಂದು ಗ್ಲೋಯಿಂಗ್, ಬ್ರೈಟ್ನಿಂಗ್, ಆಮೇಲೆ ಸ್ಮೂತ್, ಆಮೇಲೆ ಡ್ರೈನೆಸ್ ಏನೂ ಇರೋದಿಲ್ಲ ರೀ. ಆಮೇಲೆ ಸನ್ ಟ್ಯಾನು ಕೂಡ ದೂರ ಆಗುತ್ತೆ. ಅಷ್ಟೊಂದು ಒಳ್ಳೆ ಒಳ್ಳೆ ಕ್ರೀಮ್ಸ್ ಇದಾವೆ, ಹೋಗಿ ನೋಡಿರಿ. ನನ್ನ ಚಾನಲ್ ಪ್ಲೇ ಲಿಸ್ಟ್ ಒಳಗೆ ಬರ್ತಿರ್ತಾವೆ ಅಥವಾ ಎಂಡ್ ಸ್ಕ್ರೀನ್ ಒಳಗೂ ಇರ್ತಾವೆ.
ಭಾಳ ದಿನದಿಂದ ಹೇಳಿಕತ್ತಿದ್ರಿ. ಸೊ ವಿಡಿಯೋ ಬರೋದು ಸ್ವಲ್ಪ ಲೇಟ್ ಆಯಿತು, ಕ್ಷಮಿಸ್ರಿ. ಸೊ ನಾನಿಲ್ಲಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿಕತ್ತೀನಿ ರೀ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು 3ರಿಂದ 4 ಎಸಳ ಕೇಸರನ್ನ ಯೂಸ್ ಮಾಡ್ಕೊಳ್ರಿ. ಕೇಸರನ್ನ ಯೂಸ್ ಮಾಡ್ಕೋದ್ರಿಂದ ನಿಮ್ಮ ಸ್ಕಿನ್ನ ಡ್ರೈ ಆಗೋದಿಲ್ಲ, ನಿಮ್ಮ ಸ್ಕಿನ್ನ ಗ್ಲೋಯಿಂಗ್ ಆಗುತ್ತೆ, ನಿಮ್ಮ ಸ್ಕಿನ್ನ ಹೈಡ್ರೇಟ್ ಆಗಿಡಲಿಕ್ಕೆ ಈ ಒಂದು ಕೊಬ್ಬರಿ ಎಣ್ಣೆ ಸಹಿತ ಭಾಳ ಹೆಲ್ಪ್ ಮಾಡುತ್ತೆ. ಕೊಬ್ಬರಿ ಎಣ್ಣೆ ಪ್ರತಿಯೊಂದು ಫಂಕ್ಷನ್ ಆಗಲಿ ಎಲ್ಲದರಲ್ಲೂ ಯೂಸ್ ಮಾಡ್ತಾರೆ, ಅದು ನಿಮಗೆ ಗೊತ್ತಾ ಇರುತ್ತೆ. ಆಮೇಲೆ ಇಲ್ಲಿ ಆಲೋವೆರಾ ಸಹಿತ ಅಷ್ಟೇ ನಮ್ಮ ಸ್ಕಿನ್ನನ್ನು ಕ್ಲಿಯರಾಗಿ ಇಡಲಿಕ್ಕೆ, ಪಿಂಪಲ್ ಫ್ರೀ ಮಾಡಲಿಕ್ಕೆ, ಆಮೇಲೆ ಸನ್ ಟ್ಯಾನನ್ನು ದೂರ ಮಾಡಲಿಕ್ಕೆ ಈ ಒಂದು ಇಷ್ಟು ಕಾಂಬಿನೇಷನ್ನು ಒಳ್ಳೆ ಒಂದು ಕಾಂಬಿನೇಷನ್ ರೀ. ಸೊ ನಾನಿಲ್ಲಿ ಕೇಸರ ಅದನ್ನ ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಇಟ್ಟಿದ್ದೆ. ಸೊ ಅದನ್ನ ಇಟ್ಟಾದಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡಿ ನೋಡಿರಿ. ಇಲ್ಲಿ ನೋಡಿರಿ ಎಷ್ಟು ಚಂದ ಕಲರ್ ಆಯಿತು. ನಿಮಗೆ ವಂಡರ್ ಆಗ್ತೀರಾ, ಆಶ್ಚರ್ಯ ಆಗ್ತೀರಾ, ಅಷ್ಟೊಂದು ಒಳ್ಳೆಯ ಒಂದು ಗ್ಲೋಯಿಂಗ್ ಸ್ಕಿನ್ ಬರುತ್ತೆ, ಗ್ಲೋಯಿಂಗ್ ಎಫೆಕ್ಟ್ ಕೊಡುತ್ತೆ. ಎಫೆಕ್ಟ್ ಅಂತ ಅಲ್ರಿ, 100%, 101% ನಾ ಹೇಳಿನಂತನಾದರೂ ನೀವು ಮಾಡಲೇಬೇಕು. ಅಷ್ಟೊಂದು ಒಳ್ಳೆಯ ಒಂದು ಕ್ರೀಮ್ ಇದು ನಮ್ಮ ಸ್ಕಿನ್ನನ್ನು ವೈಟ್ನಿಂಗ್ ಬ್ರೈಟ್ನಿಂಗ್ ಮಾಡಲಿಕ್ಕೆ. ಆಮೇಲೆ ಈ ಚಳಿಗಾಲದೊಳಗೆ ಈ ಥರನ ಯೂಸ್ ಮಾಡ್ಕೊಂಡು ಬಂದ್ರಪ್ಪ ಅಂತಂದ್ರೆ ನಿಮ್ಮ ಸ್ಕಿನ್ನ ಇಷ್ಟೊಂದು ವೈಟ್ ಆಗಿರುತ್ತೆ ರೀ, ಗ್ಲೋಯಿಂಗ್ ಆಗಿರುತ್ತೆ. ಅದು ಈ ಚಳಿಗಾಲದೊಳಗೂ ನಿಮ್ಮ ಸ್ಕಿನ್ ಹೊಳಿತಾನೇ ಇರುತ್ತೆ. ಇವಾಗ ಫಂಕ್ಷನ್ ಅದೆಲ್ಲ ಸ್ಟಾರ್ಟ್ ಆಗಿಬಿಟ್ಟು ಈ ಥರ ಎಲ್ಲ ಯೂಸ್ ಮಾಡ್ಕೊಳ್ರಿ, ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಗ್ಲೋಯಿಂಗ್ ಮಾಡ್ಕೊಳ್ರಿ. ಇವಾಗ ಪಾರ್ಲರ್ಗೆಲ್ಲ ಹೋಗ್ಬಿಟ್ರಪ್ಪ ಅಂತಂದ್ರೆ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮಾಡಿಸ್ಕೊಂಡ್ಬಂದ್ರೂ ಅದ್ರೊಳಗೆ ಕೆಮಿಕಲ್ ಯೂಸ್ ಇರುತ್ತೆ ರೀ, ಕೆಮಿಕಲ್ ಹಾಕಿರ್ತಾರೆ. ಸೊ ಅದರಿಂದ ನಮ್ಮ ಸ್ಕಿನ್ನ ಕೆಡೋ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಥರ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಗ್ಲೋಯಿಂಗಾಗಿ ಇಟ್ಕೊಳ್ಬೋದು. ಜೊತೆಗೆ ನೀವು ದುಡ್ಡನ್ನು ಸಹಿತ ಉಳಿಸ್ಬೋದು. ನಾನಿಲ್ಲಿ ಒಂದು ಕಂಟೈನರ್, ಪ್ಲಾಸ್ಟಿಕ್ದು ಕಂಟೈನರ್ ಅದ ರೀ. ಸೊ ನೀವು ಗ್ಲಾಸಿಂದೊಳಗೂ ನೀವು ಹಾಕ್ಬೋದು. ಅದನ್ನು ಇದ್ರೊಳಗೆ ನಾನು ಶೇಖರಣೆ ಮಾಡಿ ಇಡ್ಲಿಕತ್ತೀನಿ. ಸೊ ಇದನ್ನು ರೂಮ್ ಟೆಂಪ್ರೇಚರ್ ಹೊರಗಡೆನೇ ಇರ್ಬೋದು. ಒಂದು ತಿಂಗಳು ನೀವು ಇದನ್ನು ಸಂಗ್ರಹ ಮಾಡಿ ಇಡ್ಬೋದು ರೀ, ಹೊರಗಡೆ ಕಲೆಕ್ಟ್ ಮಾಡಿ ಇಟ್ಕೋಬೋದು, ಫ್ರಿಜ್ ಒಳಗೆ ಇಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡಿರಿ ಇಲ್ಲಿ ನಾ ಹಚ್ಕೊಂಡು ತೋರಿಸೀನಿ. ವಾವ್, ಇದ್ರ ಒಂದು ರಿಸಲ್ಟ್ ಇಷ್ಟೊಂದು ಅಮೇಝಿಂಗ್ ಆಗುತ್ತೆ. ಜಸ್ಟ್ ಒಂದು ಸರಿ ನೀವು ಅಪ್ಲಿಕೇಶನ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಇದ್ರ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ವೈಟ್ನಿಂಗ್ ಟೈಟ್ನಿಂಗ್ ಸಹಿತ ಆಗುತ್ತೆ ರೀ. ಆಮೇಲೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆ, ಆಮೇಲೆ ಬ್ಲ್ಯಾಮಿಷಸ್ಸು, ಈಗ ಮೌತ್ ಅರೌಂಡ್, ಆಮೇಲೆ ಕಣ್ಣಿನ ಕಡೆ ಎಲ್ಲ ಕರ್ರಗಾಗ್ಬಿಟ್ಟಿರುತ್ತೆ ನೋಡಿರಿ, ಅದೆಲ್ಲ ಕಿತ್ತು ತೆಗೆಯುವಂಥ ಕೆಲಸ ಮಾಡುತ್ತೆ ರೀ ಇದು. ಇದನ್ನು ಯೂಸ್ ಮಾಡ್ಕೊತ ಬರ್ರಿ. ಈ ಒಂದು ಚಳಿಗಾಲದೊಳಗೆ ನಿಮ್ಮ ಸ್ಕಿನ್ ಹೊಳಿತಾ ಇರುತ್ತೆ, ಡಲ್ ಆಗೋದಿಲ್ಲ, ಸನ್ ಟ್ಯಾನ್ ತೆಗೆದು ಹಾಕುತ್ತೆ.
ಆಮೇಲೆ ಇದನ್ನು ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ವಾವ್, ಸೂಪರ್ ಆಗಿದೆ ರೀ ಇದು. ನಿಮಗೆ ಇದು ಒಂದು ಅಪ್ಲಿಕೇಶನ್ ಆಮೇಲೆ ಈ ಒಂದು ರಾಮಬಾಣ, ಈ ಒಂದು ಮನೆ ಮದ್ದು ಬಗ್ಗೆ ಗೊತ್ತಾದ್ರೆ ಈ ಬಟ್ಲದೊಳಗೆ ಇರುವಂಥದ್ದನ್ನು ಸಹಿತ ನೀವು ಬಿಡೋದಿಲ್ಲ ರೀ, ಎಲ್ಲನೂ ಖಾಲಿ ಮಾಡ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಸೂಪರ್ ಆಗಿರುವಂಥ ಒಂದು ನೈಟ್ ಕ್ರೀಮ್ ಅಂತ ಹೇಳ್ಬೋದು. ನಿಮ್ಮ ಮುಖನೆಲ್ಲ ಬಿಫೋರ್ ಬೆಡ್ ಅಂದ್ರೆ ನೀವು ಹಾಸಿಗೆಗೆ ಹೋಗೋಕ್ಕಿಂತ ಮುಂಚೆ ಮುಖ ಎಲ್ಲ ಚೆಂದಾಗಿ ಫೇಸ್ ವಾಶ್ನಿಂದ ವಾಶ್ ಮಾಡಿಕೊಂಡು ಇಲ್ಲೇ ಈ ಥರ ಇದನ್ನು ಟ್ಯಾಪ್ ಟ್ಯಾಪ್ ಅಂದರೆ ಸ್ವಲ್ಪ ಸ್ವಲ್ಪ ಡಾಟ್ ಡಾಟ್ ಇಟ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ನಾನು ಸ್ವಲ್ಪ ವಿಡಿಯೋನ ಎಡಿಟ್ ಮಾಡಿಲ್ಲ, ಮುಂದೆ ಓಡಿಸೀನಿ, ನಿಮಗೆ ವಿಡಿಯೋ ಶಾರ್ಟ್ ಆಗಿರಲಿ ಸ್ವೀಟ್ ಆಗಿರಲಿ ಅಂಥೇಳಿ. ಇದನ್ನು ಯಾವ ಥರ ಅಪ್ಲಿಕೇಶನ್ ಮಾಡ್ಕೋಬೇಕು, ಯಾವ ಥರ ಮಸಾಜ್ ಮಾಡ್ಕೋಬೇಕು ಅಂತ ಭಾಳ ವಿಡಿಯೋ ಒಳಗೂ ಹೇಳೀನಿ ನಾನು. ಸೊ ಅದೇ ಥರ ನೀವು ಅಪ್ಲಿಕೇಶನ್ ಮಾಡಿಕೊಂಡು ಇದನ್ನು ಮಸಾಜ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ನೀವು ಬೆಳಕು ಆಗೋದ್ರೊಳಗೆ ನಿಮ್ಮ ಸ್ಕಿನ್ ಇಷ್ಟೊಂದು ಗ್ಲೋಯಿಂಗ್ ಆಗಿರುತ್ತೆ, ನಿಮ್ಮನ್ನು ನೀವೇ ನಂಬೋಕ್ಕಾಗೋದಿಲ್ಲ, ಅಷ್ಟೊಂದು ಸೂಪರಾಗಿರುತ್ತೆ ನಿಮ್ಮ ಸ್ಕಿನ್. ನಾವು ಹೊರಗಡೆ ಅಡ್ಡಾಡೋಕೆ ಹೋಗಿದ್ವಿ. ಸೊ ಆಲ್ರೆಡಿ ನಾವು ಪೋಸ್ಟ್ ಸಹಿತ ಹಾಕೀನಿ. ಸೊ ಅಲ್ಲಿನೂ ನಾನು ಇದನ್ನು ತೊಗೊಂಡು ಹೋಗಿದ್ದೆ, ಅಲ್ಲಿನೂ ಸಹಿತ ನಾನು ಇದನ್ನ ಯೂಸ್ ಮಾಡೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.